ಶ್ರೀ ಗುರುಭ್ಯೋ ನಮಃ. ಶ್ರೀ SHANGA ಆಧ್ಯಾತ್ಮಿಕ ಪ್ರತಿಷ್ಠಾನದ ಶ್ರೀ ಲಹರಿ ದೇವರನಾಮ ತರಗತಿಯ ನಾಲ್ಕನೇ ಹಾಡು. ರಾಗ ಅಭೇರಿ, ತಾಳ ಭಜನ್ ತಾಳ. ಸ ಗ ಮ ಪ ನಿ ಸಾ ಸಾ ನಿ ದ ಪ ಮ ಗ ರೇ ಸಾ. ನಾಗರೂಪ ಧರಿಸಿ ಬಂದ ಮಂಗಳಾಂಗನೇ, ನಾಗರೂಪ ಧರಿಸಿ ಬಂದ ಮಂಗಳಾಂಗನೇ, ಬಾಲಸುಬ್ರಹ್ಮಣ್ಯನೇ ನಿನಗೆ ವಂದನೆ. ನಾಗರೂಪ ಧರಿಸಿ ಬಂದ ಮಂಗಳಾಂಗನೇ, ಬಾಲಸುಬ್ರಹ್ಮಣ್ಯನೇ ನಿನಗೆ ವಂದನೆ. ಧರೆಯೊಳು ನಿನ್ನಂಥ ದೇವರನ್ನು ಕಾಣೆ, ಧರೆಯೊಳು ನಿನ್ನಂಥ ದೇವರನ್ನು ಕಾಣೆ. ಕರವೆತ್ತಿ ವರವಿತ್ತು, ಕರವೆತ್ತಿ ವರವಿತ್ತು, ಕಾಯೋ ದೇವ ನೀನೇ, ಕಾಯೋ ದೇವ ನೀನೇ. ಗಣಪ ಸೋದರ ಸ್ಕಂದ ಶುಭಕರ, ಶ್ರೀ ಷಡಾನನ ಕರುಣಸಾಗರ. ಗಣಪ ಸೋದರ ಸ್ಕಂದ ಶುಭಕರ, ಶ್ರೀ ಷಡಾನನ ಕರುಣಸಾಗರ. ನಾಗರೂಪ ಧರಿಸಿ ಬಂದ ಮಂಗಳಾಂಗನೇ. ಹರಗಿರಿಜಾನಂದನ ಕುಮಾರಸ್ವಾಮಿ, ಕರಮುಗಿಯಲು ವರವೀವ ಶರಣರ ಪ್ರೇಮಿ. ಹರಗಿರಿಜಾನಂದನ ಕುಮಾರಸ್ವಾಮಿ, ಕರಮುಗಿಯಲು ವರವೀವ ಶರಣರ ಪ್ರೇಮಿ. ಶರವಣ ಭವನೀತ ಮಹಾನೇಮಿ, ಶರವಣ ಭವನೀತ ಮಹಾನೇಮಿ. ತಾರಕನ ಸಂಹರಿಸಿದ ಮಹಾಪರಾಕ್ರಮಿ, ತಾರಕನ ಸಂಹರಿಸಿದ ಮಹಾಪರಾಕ್ರಮಿ. ಗಣಪ ಸೋದರ ಸ್ಕಂದ ಶುಭಕರ, ಶ್ರೀ ಷಡಾನನ ಕರುಣಸಾಗರ. ಗಣಪ ಸೋದರ ಸ್ಕಂದ ಶುಭಕರ ಶ್ರೀ ಷಡಾನನ ಕರುಣಸಾಗರ, ನಾಗರೂಪ ಧರಿಸಿ ಬಂದ ಮಂಗಳಾಂಗನೆ, ಬಾಲಸುಬ್ರಹ್ಮಣ್ಯನೇ ನಿನಗೆ ವಂದನೆ. ನಾಗರೂಪ ಧರಿಸಿ ಬಂದ ಮಂಗಳಾಂಗನೆ. ಆರು ತಾಯಂದಿರ ಮಡಿಲ ಕಂದ, ಆರು ಮೊಗದ ವೀರ ಬಾಲ ಸ್ಕಂದ ಚಂದ. ಆರು ತಾಯಂದಿರ ಮಡಿಲ ಕಂದ, ಆರು ಮೊಗದ ವೀರ ಬಾಲ ಸ್ಕಂದ ಚಂದ. ನಲಿದು ಕುಣಿದು ಜಗಕ್ಕೆ ಆನಂದ ತಂದ, ನಲಿದು ಕುಣಿದು ಜಗಕ್ಕೆ ಆನಂದ ತಂದ. ದೇವಸೇನೆ ವಲ್ಲಿಯರ ಹೃದಯಾರವಿಂದ, ದೇವಸೇನೆ ವಲ್ಲಿಯರ ಹೃದಯಾರವಿಂದ. ಗಣಪ ಸೋದರ ಸ್ಕಂದ ಶುಭಕರ ಶ್ರೀ ಷಡಾನನ ಕರುಣಸಾಗರ, ಗಣಪ ಸೋದರ ಸ್ಕಂದ ಶುಭಕರ ಶ್ರೀ ಷಡಾನನ ಕರುಣಸಾಗರ, ನಾಗರೂಪ ಧರಿಸಿ ಬಂದ ಮಂಗಳಾಂಗನೆ. ಎಂಥ ಚಂದ ಮಂದಹಾಸ ನಿನ್ನ ಮೊಗದಲ್ಲಿ ಜಗವನೇ ಜಯಿಸುವ ಸೆಳೆತ ನಗೆಯಲಿ. ಎಂಥ ಚಂದ ಮಂದಹಾಸ ನಿನ್ನ ಮೊಗದಲ್ಲಿ ಜಗವನೇ ಜಯಿಸುವ ಸೆಳೆತ ನಗೆಯಲಿ. ಕಾರ್ತಿಕೇಯ ನಿನ್ನನ ಹೇಗೆ ಪೊಗಳಲಿ, ಕಾರ್ತಿಕೇಯ ನಿನ್ನನ ಹೇಗೆ ಪೊಗಳಲಿ. ನಾನಲ್ಲ ವರಕವಿಯು ಈ ಜಗದಲ್ಲಿ, ನಾನಲ್ಲ ವರಕವಿಯು ಈ ಜಗದಲ್ಲಿ. ಗಣಪ ಸೋದರ ಸ್ಕಂದ ಶುಭಕರ ಶ್ರೀ ಷಡಾನನ ಕರುಣಸಾಗರ, ಗಣಪ ಸೋದರ ಸ್ಕಂದ ಶುಭಕರ ಶ್ರೀ ಷಡಾನನ ಕರುಣಸಾಗರ, ನಾಗರೂಪ ಧರಿಸಿ ಬಂದ ಮಂಗಳಾಂಗನೆ, ಬಾಲಸುಬ್ರಹ್ಮಣ್ಯನೇ ನಿನಗೆ ವಂದನೆ. ಧರೆಯೊಳು ನಿನ್ನಂಥ ದೇವರನ್ನು ಕಾಣೆ, ಧರೆಯೊಳು ನಿನ್ನಂಥ ದೇವರನ್ನು ಕಾಣೆ. ಕರವೆತ್ತಿ ವರವಿತ್ತು ಕರವೆತ್ತಿ ವರವಿತ್ತು ಕಾಯೋ ದೇವ ನೀನೇ, ಕಾಯೋ ದೇವ ನೀನೇ. ಗಣಪ ಸೋದರ ಸ್ಕಂದ ಶುಭಕರ ಶ್ರೀ ಷಡಾನನ ಕರುಣಸಾಗರ, ನಾಗರೂಪ ಧರಿಸಿ ಬಂದ ಮಂಗಳಾಂಗನೆ, ನಾಗರೂಪ ಧರಿಸಿ ಬಂದ ಮಂಗಳಾಂಗನೆ, ನಾಗರೂಪ ಧರಿಸಿ ಬಂದ ಮಂಗಳಾಂಗನೆ.